Hi everyone, welcome back to YouTube channel. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಈ ಒಂದು ಡೌಟ್ ಇರುತ್ತೆ, KEA option entry rules ಏನು? ಆಮೇಲೆ KEA ವೆಬ್ಸೈಟಲ್ಲಿ 2023ರ ಒಂದು not eligible list ಬಿಟ್ಟಿದ್ದಾರೆ. Means AYUSH course not eligible, engineering course not eligible, ಆಮೇಲೆ ಈ ರೀತಿ ಬೇರೆ ಕೋರ್ಸ್ಗಳು ಅಗ್ರಿಕಲ್ಚರ್ not eligible, ಈ ರೀತಿ ಕೋರ್ಸ್ಗಳ ಲಿಸ್ಟ್ ಕೊಟ್ಟು ಹೆಸರು, ಅಭ್ಯರ್ಥಿಗಳ ಹೆಸರು, CET number ಕೊಟ್ಟು ಒಂದು PDF ಲಿಸ್ಟನ್ನೇ ಬಿಟ್ಟಿದ್ದಾರೆ. ಅದು ಯಾರಿಗೆ ಅನ್ವಯಿಸುತ್ತೆ, ಯಾಕೆ ಆ ರೀತಿ ಲಿಸ್ಟಲ್ಲಿ ಹೆಸರು ಬರಲು ಕಾರಣವಾಯಿತು, ಆಮೇಲೆ KEA rules for option entry ಏನು, ಆಮೇಲೆ KCET verification slip ಬಗ್ಗೆ ಇನ್ನೊಂದು ಸ್ವಲ್ಪ ಮಾಹಿತಿ, ಆಮೇಲೆ BSc BPT ಈ ಒಂದು BPO merit list ಇದು ಯಾರಿಗೆ ಅನ್ವಯಿಸುತ್ತೆ, ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡಿಕೊಡಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳೇ KCET ಅಂತ ಮುಖ್ಯವಾಗಿರುವಂಥ ಅಪ್ಡೇಟ್ ಬಗ್ಗೆ ಸ್ವಲ್ಪ ವಿದ್ಯಾರ್ಥಿಗಳು ಗಮನವಹಿಸಿ. ಇಲ್ಲಿ ಈ ಒಂದು CET online Karnataka government.in ಈ ಒಂದು ವೆಬ್ಸೈಟ್ ಓಪನ್ ಮಾಡಿದ ತಕ್ಷಣ ಪ್ರವೇಶದಲ್ಲಿ UGCET 2024ರಲ್ಲಿ ಮುಖ್ಯವಾಗಿರುವಂಥ ಅಪ್ಡೇಟ್ ಕೊಟ್ಟಿರ್ತಾರೆ. ಒಂದು UGCET ಪರಿಶೀಲನೆ ಸ್ಲಿಪ್ ಡೌನ್ಲೋಡ್ ಲಿಂಕ್ ಬಿಟ್ಟಿರ್ತಾರೆ. ಆಲ್ರೆಡಿ ನಾನು ಅದ್ರ ಬಗ್ಗೆ ವಿಡಿಯೋ ಕೂಡ ಬಿಟ್ಟಿದ್ದೀನಿ, ಭಾಳಷ್ಟು ವಿದ್ಯಾರ್ಥಿಗಳು ಡೌನ್ಲೋಡ್ ಕೂಡ ಮಾಡ್ಕೊಂಡಿದ್ದಾರೆ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಇನ್ನೂವರೆಗೂ ಡೌನ್ಲೋಡ್ ಆಗಿಲ್ಲ ಅವರು ಇನ್ನೊಂದು ಸಲ ಡೌನ್ಲೋಡ್ ಕೂಡ ಮಾಡ್ಕೊಳ್ಳಿ. ಆದರೆ ಆ ಒಂದು ವೆರಿಫಿಕೇಷನ್ ಸ್ಲಿಪ್ಪನ್ನು ಯಾರಿಗೂ ಕೂಡ ಸೆಂಡ್ ಮಾಡಬೇಡಿ, ನಿಮ್ಮಲ್ಲೇ ಇರಲಿ. ಓಕೆ. ಆಮೇಲೆ ಎರಡನೇದಾಗಿ UGCET ಹಿಂದಿನ ವರ್ಷದ ಸೀಟು ಹಂಚಿಕೆ ಅಭ್ಯರ್ಥಿಗಳ ಪಟ್ಟಿ ಬಿಟ್ಟಿದ್ದಾರೆ. ಈ ಒಂದು ಸೀಟು ಹಂಚಿಕೆ ಮಾಡಿದ್ದಾರೆ, ಆದರೆ ಈ ವರ್ಷ ಯಾವ ಕೋರ್ಸಿಗೆ ಅವರು ಇನ್ಎಲಿಜಿಬಲ್ ಇದ್ದಾರೆ, ಯಾಕೆ ಇದ್ದಾರೆ ಅನ್ನೋ ಬಗ್ಗೆ ನಿಮಗೆ ನೋಟಿಸ್ ಕೂಡ ತಿಳಿಸ್ತೇನೆ. ಆ KEA ಮುಖ್ಯವಾಗಿರುವಂಥ ರೂಲ್ಸ್. ಓಕೆ, ಅದರಂತೆ ಇದರ UGCET 2024ರ ಅಂತಿಮ ಸೀಟ್ ಮ್ಯಾಟ್ರಿಕ್ಸ್, ಇದು UGCET 2024ರ ಅಂತಿಮ ಸೀಟ್ ಮ್ಯಾಟ್ರಿಕ್ಸ್, ಇದು ಇಂಜಿನಿಯರಿಂಗ್ಗೆ ಮಾತ್ರ ಅನ್ವಯಿಸುತ್ತೆ. ಬೇರೆ ಸೀಟ್ ಮ್ಯಾಟ್ರಿಕ್ಸ್ ಇನ್ನೂ ಬಿಟ್ಟಿಲ್ಲ, ಬಿಟ್ಟ ತಕ್ಷಣ ಅದರ ಬಗ್ಗೆ ಕೂಡ ಅಪ್ಡೇಟ್ ಕೊಡ್ತೀನಿ. ಆಮೇಲೆ ಇದು ಕೂಡ ಮೆರಿಟ್ ಲಿಸ್ಟ್ BSc BPO ಅಥವಾ ಈ ಒಂದು BPT ಅಥವಾ BPO ಇದನ್ನು ಯಾವ ರೀತಿ ಕನ್ಸಿಡರ್ ಮಾಡ್ತಾರೆ, ಇದರ ಮೆರಿಟ್ ಪಟ್ಟಿ ಬಗ್ಗೆ ನಮಗೆ ತಿಳಿಸ್ಕೊಡಿ ಅಂತೇಳಿ ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಈಗ ಒಂದೊಂದಾಗಿ ತೆಗೆದುಕೊಳ್ತಾ ಹೋಗೋಣ. ಆಲ್ರೆಡಿ ನಾನು ತಿಳಿಸಿರುವಂತೆ ಇನ್ನೊಂದು ಸಲ ತಿಳಿಸ್ತಾ ಇದ್ದೀನಿ. UGCET 2024ರ ಪರಿಶೀಲನೆ ಸ್ಲಿಪ್ ಡೌನ್ಲೋಡ್ ಲಿಂಕ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಎಂಟರ್ ಮಾಡಿ, ಆಮೇಲೆ ನಿಮ್ಮ ಹೆಸರು 5 ಡಿಜಿಟ್ ಎಂಟರ್ ಮಾಡಿ. ಫಾರ್ ಎಕ್ಸಾಂಪಲ್ ರಮೇಶ್ ಅಥವಾ ಸವಿತಾ ಅಂತ ಇದ್ದರೆ SAVIT ಅಂತ 5 ಡಿಜಿಟ್ ಮಾತ್ರ ಇಲ್ಲಿ ಎಂಟರ್ ಮಾಡಿ, ನಿಮ್ಮ ಡೇಟ್ ಆಫ್ ಬರ್ತ್ ಎಂಟರ್ ಮಾಡಿ, ಇಲ್ಲಿ ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿ, ಇಲ್ಲಿ ಡೌನ್ಲೋಡ್ ಸ್ಲಿಪ್ ಅಂತ ಕ್ಲಿಕ್ ಮಾಡಿ ನೀವು PDF ಅನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಂತೆ ಎರಡನೇದಾಗಿ UGCET 2024ರ ಹಿಂದಿನ ವರ್ಷದ ಸೀಟು ಹಂಚಿಕೆ ಅಭ್ಯರ್ಥಿಗಳ ಪಟ್ಟಿ ತೆಗೆದುಕೊಳ್ಳಿ. ಇದನ್ನು ಕ್ಲಿಕ್ ಮಾಡಿ ಈ ಡೌನ್ಲೋಡ್ ಕೂಡ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡ ನಂತರ ಈ ರೀತಿ ಒಂದು PDF open ಆಗುತ್ತೆ. ಈ ಒಂದು PDF ಅಲ್ಲಿ ಏನಿದೆ, ಈ CET 2024ರ ಪ್ರೀವಿಯಸ್ ಇಯರ್ ಅಲಾಟೆಡ್ ಕ್ಯಾಂಡಿಡೇಟ್ಸ್ ಅಂತ ಇದೆ. ಇಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ not eligible ಅಂತ ಕೊಟ್ಟಿದ್ದಾರೆ. ಯಾವೆಲ್ಲ ಕೋರ್ಸಿಗೆ not eligible ಅನ್ನೋ ಬಗ್ಗೆ ಇಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಿಮ್ಮ ಒಂದು CETಯ ಸೀಟ್ ನಂಬರನ್ನು ಎಂಟರ್ ಮಾಡಿ ಚೆಕ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಅಪ್ಲಿಕೇಶನ್ ನಂಬರಲ್ಲಿ ಸರ್ಚ್ ಅಂತ ಕೊಟ್ಟು ನಿಮ್ಮ ಅಪ್ಲಿಕೇಶನ್ ನಂಬರ್ ಎಂಟರ್ ಮಾಡಿ ಕೂಡ ನಿಮ್ಮ ಹೆಸರು ಇದರಲ್ಲಿ ಇದೆಯಾ ಚೆಕ್ ಮಾಡ್ಕೊಳ್ಳಿ. ಆದರೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಮನಿಸಿ, ಇದು ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಒಂದು ಲಿಸ್ಟ್ ಅನ್ವಯಿಸುತ್ತೆ. ಯಾಕಂದರೆ ಹೋದ ವರ್ಷ 2023ರಲ್ಲಿ ಅವರು ಹಾಕಿರುವಂಥ ಆಪ್ಷನ್ ಎಂಟ್ರಿಗೆ ಇದು ಅನ್ವಯವಾಗುತ್ತೆ. ಈ ವರ್ಷ ಫ್ರೆಷರ್ಸ್ ವಿದ್ಯಾರ್ಥಿಗಳಿಗೆ ಇದು ಅನ್ವಯವಾಗುವುದಿಲ್ಲ. ಓಕೆ, ಇಲ್ಲಿ ಫಾರ್ ಎಕ್ಸಾಂಪಲ್ ಕೆಲವು ವಿದ್ಯಾರ್ಥಿಗಳಿಗೆ ನ್ಯಾಚುರೋಪತಿ not eligible ಅಂತ ಕೊಟ್ಟಿದ್ದಾರೆ, ಅದರಂತೆ veterinary not eligible, agriculture not eligible ಅಂತ ಕೊಟ್ಟಿದ್ದಾರೆ. ಅದರಂತೆ ಇಲ್ಲಿ ಮುಖ್ಯವಾಗಿ ಆಮೇಲೆ ಇಲ್ಲಿ ನೋಡಿ ಮೆಡಿಕಲ್ ಕೂಡ not eligible ಅಂತ ಲಿಸ್ಟ್ ಕೊಟ್ಟಿದ್ದಾರೆ. ಆಮೇಲೆ ಆಯುಷ್ not eligible ಅಂತ ಕೊಟ್ಟಿದ್ದಾರೆ. ಈ ಎಲ್ಲ ವಿದ್ಯಾರ್ಥಿಗಳಿಗೆ ಆಯುಷ್ not eligible ಅಂತ ಕೊಟ್ಟಿದ್ದಾರೆ. ಅವ್ರ ಲಿಸ್ಟ್ ಪ್ರಕಾರ ನೀವೇ ಹೆಸರನ್ನು ಚೆಕ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಏನಿದೆ, ಆರ್ಕಿಟೆಕ್ಚರ್, ಇಲ್ಲಿ ಅಗ್ರಿಕಲ್ಚರ್ not eligible ಅಂತ ಇದೆ. ಆಮೇಲೆ ಫಾರ್ಮಸಿ not eligible ಅಂತ ಇದೆ, ಅಗ್ರಿಕಲ್ಚರ್ ಇದೆ, ಇಂಜಿನಿಯರಿಂಗ್ not eligible ಅಂತ ಇದೆ. ಈ ರೀತಿ ಪ್ರತಿಯೊಂದು ವಿದ್ಯಾರ್ಥಿಗಳ ಹೋದ ವರ್ಷ option entry ಮಾಡಿ ಫೈನಲ್ ರೌಂಡ್ ಆದರೂ ಕೂಡ ಅವರು ಯಾವುದೇ ರೀತಿಯ ಒಂದು ಸೀಟ್ ಅಲಾಟ್ಮೆಂಟ್ ಆಗದೆ, ಸೀಟ್ ಆದರೂ ಕೂಡ ಅವರು ಕಾಲೇಜಿಗೆ ಸೇರ್ಪಡೆ ಆಗದಂಥ ವಿದ್ಯಾರ್ಥಿಗಳಿಗೆ ಈ ರೀತಿ not eligible ಬಿಟ್ಟಿರ್ತಾರೆ. ಇದ್ರ ಬಗ್ಗೆ ಒಂದು ನೋಟಿಸ್ ಕೂಡ ನಿಮಗೆ ತಿಳಿಸ್ತೀನಿ. ಈ ರೀತಿ ನೋಡಿ ಬಹಳಷ್ಟು ವಿದ್ಯಾರ್ಥಿಗಳು ಇಂಜಿನಿಯರಿಂಗಲ್ಲಿದ್ದಾರೆ, ಇಂಜಿನಿಯರಿಂಗ್ not eligible ಲಿಸ್ಟಲ್ಲಿದ್ದಾರೆ, ಫಾರ್ಮಸಿ ಇದ್ದಾರೆ. ಈ ರೀತಿ ಎಲ್ಲ ಟೋಟಲಾಗಿ ಎಲ್ಲ ಒಂದು ಕೋರ್ಸಿಗೆ ಯಾರೆಲ್ಲ not eligible ಇದ್ದರೆ ಅದರ ಬಗ್ಗೆ ಲಿಸ್ಟ್ ಕೊಟ್ಟಿರ್ತಾರೆ. ಆಮೇಲೆ ಈ ಒಂದು not eligible ಅಂತ ಬಂದಂಥ ವಿದ್ಯಾರ್ಥಿಗಳು ಗಮನಿಸಿ, option entry ನೀವು ಹಾಕುವಾಗ ಈ ಒಂದು ಕೋರ್ಸ್ ನಿಮಗೆ not eligible ಬಂದಿದೆಯಲ್ಲ, ಈ ಕೋರ್ಸ್ ನಿಮಗೆ ಆಪ್ಷನ್ ಎಂಟ್ರಿಯಲ್ಲಿ ತೋರಿಸುವುದಿಲ್ಲ. ಫಾರ್ ಎಕ್ಸಾಂಪಲ್, ಒಬ್ಬ ವಿದ್ಯಾರ್ಥಿ ಈಗ ಇಂಜಿನಿಯರಿಂಗಲ್ಲಿ option entry ಮಾಡಲು ಇಚ್ಛಿಸಿದ್ದಲ್ಲಿ ಇಲ್ಲಿ ನಾಟ್ ಎಲಿಜಿಬಲಲ್ಲಿ ನಿಮ್ಗೆ ಇಂಜಿನಿಯರಿಂಗ್ not eligible ಅಂತ ಇಲ್ಲಿ ಇದ್ದಲ್ಲಿ ಆಪ್ಷನ್ ಎಂಟ್ರಿಯಲ್ಲಿ ನಿಮ್ಗೆ ಇಂಜಿನಿಯರಿಂಗ್ ಕಾಲೇಜುಗಳು ತೋರಿಸುವುದಿಲ್ಲ. ಹಾಗಾದರೆ ಅವ್ರಿಗೆ ಏನು ಮಾಡಬೇಕು ಅಂತ ಇದ್ದಲ್ಲಿ KEAದಿಂದ ಇನ್ನೊಂದು ಪ್ರಕಟಣೆ ಬಿಡಬಹುದು. ಅವರಿಗೆ ದಂಡ ಶುಲ್ಕ ಪಾವತಿ ಮಾಡಿ ಮತ್ತೆ ಅನುಮತಿ ಕೊಡ್ತಾರೆ. ಅದರ ಬಗ್ಗೆ PDF ಅನ್ನು ಅಥವಾ ಪ್ರಕಟಣೆಯನ್ನು ಹೊರಡಿಸೋರು ಇದ್ದಾರೆ. ಹೊರಡಿಸಿದಾಗ ಅದರ ಬಗ್ಗೆ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಅಂದರೆ ಹೋದ ವರ್ಷ ಮಾಡಿದ ತಪ್ಪಿಗೆ ದಂಡ ಶುಲ್ಕ ಪಾವತಿ ಮಾಡಿ ಮತ್ತೆ ಎಲಿಜಿಬಲಲ್ಲಿ ಹಾಕಿಕೊಳ್ಬೇಕಾಗತ್ತೆ. ಓಕೆ, ಅದರ ಬಗ್ಗೆ ಇನ್ನೊಂದು ಸಲ ಅಪ್ಡೇಟ್ ಕೊಡ್ತೀನಿ, ಈಗ ಬೇಡ. ಇನ್ನೂವರೆಗೂ ಆ ಒಂದು ಪ್ರಕಟಣೆ ಅವರು KEAದವರು ಬಿಟ್ಟಿಲ್ಲ ಅದಕ್ಕೆ. ಆಮೇಲೆ ಇದಕ್ಕೆ KCETಯ ಆಪ್ಷನ್ ಎಂಟ್ರಿಯ ಮುಖ್ಯವಾಗಿರುವಂಥ ರೂಲ್ಸ್ ನೋಡಿ. ಅಭ್ಯರ್ಥಿಯು ತನ್ನ ಸೀಟನ್ನು ರದ್ದುಪಡಿಸಬೇಕಾದಲ್ಲಿ ಕಡ್ಡಾಯವಾಗಿ KEA ಪೋರ್ಟಲ್ನಲ್ಲಿ ಆನ್ಲೈನ್ ಮೂಲಕ ರದ್ದುಪಡಿಸಬೇಕಾಗುತ್ತೆ. ಅಭ್ಯರ್ಥಿಗೂ ಸೀಟನ್ನು ಪಡೆದು ಸಂಬಂಧಿಸಿದ ಕಾಲೇಜಿನಲ್ಲಿ ಪ್ರವೇಶ ಪಡೆಯದೇ ಇದ್ದ ಮಾತ್ರಕ್ಕೆ ಸೀಟನ್ನು KEA ಕಚೇರಿಯಲ್ಲಿ ರದ್ದುಪಡಿಸಿಕೊಳ್ಳಲಾಗಿದೆ ಅಂತ ಭಾವಿಸಬಾರದು. ಇದೇ ರೀತಿ 2023ರಲ್ಲಿ ವಿದ್ಯಾರ್ಥಿಗಳು ತಪ್ಪು ಮಾಡಿದ್ದಾರೆ. ಫಸ್ಟ್ ರೌಂಡಲ್ಲಿ option entry ಮಾಡಿ ಆ ಒಂದು ಸೀಟ್ ಅಲಾಟ್ಮೆಂಟ್ ಆಗಿರುತ್ತೆ, ಅದನ್ನು ಹೋಲ್ಡ್ ಮಾಡಿ ಸೆಕೆಂಡ್ ರೌಂಡಲ್ಲಿ ಕೂಡ ಒಂದು ಬೇರೆ ಸೀಟ್ ಅಲಾಟ್ಮೆಂಟ್ ಆಗಿರುತ್ತೆ, ಮತ್ತು ಎಕ್ಸ್ಟೆಂಡೆಡ್ ರೌಂಡಲ್ಲಿ ಟ್ರೈ ಮಾಡೋಣ ಅಂತೇಳಿ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಕೂಡ ಟ್ರೈ ಮಾಡಿ ಒಂದು ಅಲಾಟ್ಮೆಂಟ್ ಆಗಿರುತ್ತೆ. ಆದರೆ ಅದಕ್ಕೆ ಯಾವುದೇ ರೀತಿಯ ಒಂದು ಪ್ರತಿಕ್ರಿಯೆ ನೀಡದೆ ಆ ಒಂದು ಕಾಲೇಜ್ ಅಲಾಟ್ಮೆಂಟ್ ಆಗಿರೋದು ಆಟೋಮೆಟಿಕ್ಕಾಗಿ ಕ್ಯಾನ್ಸಲೇಷನ್ ಆಗುತ್ತೆ ಅಂತ ತಿಳ್ಕೊಂಡೇ ಮಾಡ್ತೀರಾ, ಅಷ್ಟೇ ಬಿಟ್ಟು ಬಿಡ್ತೀರಾ. ಆ ಒಂದು ಯಾವ ಒಂದು ಕೋರ್ಸಲ್ಲಿ ಫಾರ್ ಎಕ್ಸಾಂಪಲ್ ಇಂಜಿನಿಯರಿಂಗ್ ಅಂದರೆ ಇಂಜಿನಿಯರಿಂಗಲ್ಲಿ ನೀವು option entry ಮಾಡಿ ಹಾಗೆ ಬಿಟ್ಟಿದ್ರೆ ಈ ವರ್ಷ ನಮಗೆ ಇಂಜಿನಿಯರಿಂಗಲ್ಲಿ ಕನ್ಸಿಡರ್ ಮಾಡೋದಿಲ್ಲ. ಅದೇ ರೀತಿ ಆಯುಷಲ್ಲಿ ನೀವು option entry ಮಾಡಿ ಸೀಟ್ ಅಲಾಟ್ಮೆಂಟ್ ಆಗಿ ನೀವು ಹಾಗೆ ಬಿಟ್ಟಿದ್ರೆ, ಯಾವುದೇ ರೀತಿ ಒಂದು ಚಾಯ್ಸ್ ಮಾಡದೆ, ಯಾವುದೇ ರೀತಿ ಅಡ್ಮಿಷನ್ ಮಾಡದೆ ಆ ರೀತಿ ಬಿಟ್ಟಿದ್ರೆ ನಿಮಗೆ ಈ ರೀತಿ ಈ ವರ್ಷ ಆಯುಷಲ್ಲಿ ಕೂಡ ಕನ್ಸಿಡರ್ ಮಾಡೋದಿಲ್ಲ. ಇದು ಮುಖ್ಯವಾಗಿರುವಂಥ ರೂಲ್ಸ್. 2023ರಲ್ಲಿ ಕೂಡ ತಿಳಿಸಿದ್ರು ಕೂಡ ಬಹಳಷ್ಟು ವಿದ್ಯಾರ್ಥಿಗಳು ಈ ರೀತಿ ತಪ್ಪು ಮಾಡ್ಕೊಂಡಿದ್ದ ಕಾರಣ PDF ineligible ಲಿಸ್ಟಲ್ಲಿ ಅವರ ಹೆಸರು ಬಂದಿದೆ. ಅವರಿಗೆ ಮುಂದಿನ ಕಾರ್ಯ ಏನು ಮಾಡಬೇಕು, ಎಷ್ಟು ದಂಡ ಶುಲ್ಕ ಪಾವತಿ ಮಾಡಬೇಕು, ಅದ್ರ ಬಗ್ಗೆ ಇನ್ನೊಂದು PDF notification ಬಿಡ್ಬೋದು. ಬಿಟ್ಟ ತಕ್ಷಣ ಅದ್ರ ಬಗ್ಗೆ ಕೂಡ ಅಪ್ಡೇಟ್ ನಿಮಗೆ ಕೊಡ್ತೀನಿ. ಇನ್ನೊಂದು ಮುಖ್ಯವಾಗಿರೋದು ಪಾಯಿಂಟ್ ನೋಡಿ, ಅಭ್ಯರ್ಥಿಗಳು ಆಯ್ಕೆ ಮಾಡಿಕೊಂಡ ಸೀಟುಗಳ ಪರಸ್ಪರ ವರ್ಗಾವಣೆಗೆ ಮನವಿಗಳನ್ನು ಯಾವುದೇ ಹಂತದಲ್ಲಿಯೂ ಪ್ರಾಧಿಕಾರ ಪರಿಗಣಿಸುವುದಿಲ್ಲ. ಯಾವ ರೀತಿ ಅಂದರೆ, ಫಾರ್ ಎಕ್ಸಾಂಪಲ್ ಒಬ್ಬ ವಿದ್ಯಾರ್ಥಿಗೆ CS interest ಇರುತ್ತೆ, CS ಹಾಕಿರ್ತಾರೆ, ಆದರೆ ಅಲಾಟ್ಮೆಂಟ್ ಆಗಿರೋದು ಸಿವಿಲ್ ಅಥವಾ ಬೇರೆ ಕೋರ್ಸ್ ಅಲಾಟ್ಮೆಂಟ್ ಆಗಿರುತ್ತೆ. ಆ ಒಂದು ಕೋರ್ಸನ್ನು ಬಿಟ್ಟು ನಾವು ಬೇರೆ ಕೋರ್ಸಿಗೆ ಹೋಗ್ತೀವಿ ಅಥವಾ ಆ ಒಂದು ಕಾಲೇಜನ್ನು ಬಿಟ್ಟು ನಾವು ಬೇರೆ ಕಾಲೇಜಿಗೆ ಹೋಗ್ತೀವಿ ಅಂತ ಹೇಳಿ ಈ ರೀತಿ ಇದ್ದಲ್ಲಿ ಅದು ಪರಿಗಣಿಸುವುದಿಲ್ಲ ಅಂತ ತಿಳಿಸಿದ್ದಾರೆ. ಯಾವ ಕಾಲೇಜಿಗೆ ನಿಮ್ಗೆ ಅಲಾಟ್ಮೆಂಟ್ ಆಗಿರುತ್ತೆ, ಯಾವ ಕೋರ್ಸಿಗೆ ಅಲಾಟ್ಮೆಂಟ್ ಆಗಿರುತ್ತೆ, ಅದಕ್ಕೆ ಮಾತ್ರ ನೀವು ಹೋಗಲು ಸಾಧ್ಯ. ಅದಕ್ಕೆ ಮತ್ತೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡೋದಾಗಲಿ ಆ ರೀತಿ ಅನುಮತಿಯಲ್ಲಿ ಇಲ್ಲ ಅಂತ ತಿಳಿಸಿದ್ದಾರೆ. ಅದರಂತೆ ಪ್ರಾಧಿಕಾರ ನೀಡುವ ಎಲ್ಲ ಪ್ರವೇಶಗಳು ಅಥವಾ ಸಂಬಂಧಿಸಿದ ಕಾಲೇಜಿನವರು ನೋಡಿಕೊಳ್ಳುವ ಪ್ರವೇಶಗಳು ಸರ್ಕಾರ, ಸಂಬಂಧಿಸಿದ ವಿಶ್ವವಿದ್ಯಾನಿಲಯ ಹಾಗೂ ಅಪೆಕ್ಸ್ ಸಂಸ್ಥೆಗಳು ನೀಡುವ ಅನುಮೋದನೆಗೆ ಒಳಪಟ್ಟಿರುತ್ತವೆ ಅಂತ ತಿಳಿಸಿದ್ದಾರೆ. ಇದರ ಬಗ್ಗೆ ನಿಮಗೆ ಸ್ಪಷ್ಟನೆ ಕೊಟ್ಟಿದ್ದೀನಿ. ಬಹಳಷ್ಟು ವಿದ್ಯಾರ್ಥಿಗಳು ಇದನ್ನು ಕೇಳ್ತಾ ಇದ್ದಾರೆ, ತಾತ್ಕಾಲಿಕ ಮೆರಿಟ್ ಪಟ್ಟಿ BSc, BPT, BPO ಅಂದರೆ ಏನು, ಇದರ ಬಗ್ಗೆ ಒಂದು ಸ್ವಲ್ಪ ತಿಳಿಸಿ ಅಂತೇಳಿ. ಈ ಒಂದು PDF ಫೈಲನ್ನು ಓಪನ್ ಮಾಡೋಣ. ಮೊದಲಿಗೆ ಯಾವೆಲ್ಲ ವಿದ್ಯಾರ್ಥಿಗಳು BPT, BPO ಕೋರ್ಸ್ಗೆ ಅರ್ಜಿ ಸಲ್ಲಿಸೋರಿದ್ದೀರಾ ಅವರು ನಿಮ್ಮ ಒಂದು ರ್ಯಾಂಕನ್ನು ಪರಿಶೀಲನೆ ಮಾಡ್ಕೋಬೋದು. ಈ ಒಂದು PDF open ಮಾಡಿದ ತಕ್ಷಣ BSc, AHS, BPT, BPO provisional merit list ಅಂತ ಬಂದಿರುತ್ತೆ. ಇದು ಓನ್ಲಿ ಫಾರ್ ಯಾವೆಲ್ಲ ವಿದ್ಯಾರ್ಥಿಗಳು ಅಲೈಡ್ ಹೆಲ್ತ್ ಸೈನ್ಸ್ ಅಪ್ಲಿಕೇಶನ್ ಹಾಕೋರಿದ್ದೀರಾ ಅಥವಾ BPT ಹಾಕೋರಿದ್ದೀರಾ ಅಥವಾ BPO application ಹಾಕೋರಿದ್ದೀರಾ ಅವರಿಗೆ ಮಾತ್ರ ಅನ್ವಯಿಸುತ್ತೆ. ಅವರು ಈ ಒಂದು ಮೆರಿಟ್ ಲಿಸ್ಟನ್ನು ಜಸ್ಟ್ ಚೆಕ್ ಮಾಡುವ ಸಲುವಾಗಿ ಒಂದು ಮೆರಿಟ್ ಲಿಸ್ಟ್ ತಾತ್ಕಾಲಿಕವಾಗಿ ಕೊಟ್ಟಿರ್ತಾರೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ಇಲ್ಲಿ ಮುಖ್ಯವಾಗಿ BPT, BPO ಹಾಗೂ BSc allied health science ಕೋರ್ಸ್ಗಳ ಪ್ರವೇಶಾತಿಗಾಗಿ ಅರ್ಹತೆ ಪಡೆಯುವುದಕ್ಕಾಗಿ ಅಭ್ಯರ್ಥಿಗಳು CET 2024ರ ಆನ್ಲೈನ್ ಮೂಲಕ ನೋಂದಾಯಿಸಿಕೊಂಡಿರ್ಬೇಕಾಗತ್ತೆ. ಆಲ್ರೆಡಿ ನೋಂದಾಯಿಸ್ಕೊಂಡಿರ್ತೀರ, ಪೇಮೆಂಟ್ ಕೂಡ ಮಾಡಿರ್ತೀರ. ಆ ವಿದ್ಯಾರ್ಥಿಗಳಿಗೆ ಒಂದು ಮೆರಿಟ್ ಲಿಸ್ಟ್ ಬಿಟ್ಟಿರ್ತಾರೆ. ಭಾಳಷ್ಟು ವಿದ್ಯಾರ್ಥಿ ಕನ್ಫ್ಯೂಷನ್ ಇದ್ದರೆ ಈ ಒಂದು BPT, BPO ಯಾವ ರೀತಿ ಒಂದು ಮೆರಿಟ್ ಲಿಸ್ಟ್ ಬಿಟ್ಟಿದ್ದಾರೆ, ಇದನ್ನು ಇನ್ನೊಂದು ಸ್ವಲ್ಪ ಗಮನಿಸಿ. KCET examination ಇದಕ್ಕೆ ಕನ್ಸಿಡರ್ ಮಾಡಿರೋದಿಲ್ಲ. ಈ ಒಂದು ಮೂರು ಕೋರ್ಸ್ಗಳಿಗೆ BPT, BPO ಹಾಗೂ BSc allied health science ಕೋರ್ಸ್ಗಳಿಗೆ ನಿಮ್ಮ KCET examination consider ಮಾಡಿರೋದಿಲ್ಲ. ನಿಮ್ಮ ಎಕ್ಸಾಮಿನೇಷನ್ ಮಾರ್ಕ್ಸ್ ಇದಕ್ಕೆ ಕನ್ಸಿಡರ್ ಮಾಡೋದಿಲ್ಲ. ಓನ್ಲಿ ನಿಮ್ಮ PUC ಅಂಕಗಳ ಆಧಾರದ ಮೇಲೆ ಮೆರಿಟ್ ಲಿಸ್ಟನ್ನು ಬಿಟ್ಟಿರ್ತಾರೆ ಈ ಮೂರು ಕೋರ್ಸ್ಗಳಿಗೆ ಮಾತ್ರ. ಉಳಿದಂತೆ ಎಲ್ಲಕ್ಕೂ ಕೂಡ KCET examination ranking ಅನ್ವಯಿಸುತ್ತೆ.